ಹೃದಯ ಅಷ್ಟು ಪ್ಯೂರ್ ಆಗಿ ಲವ್ಲಿ ಆಗಿರೋದ್ರಿಂದ ಮೋಸ್ಟ್ಲಿ ಅಷ್ಟು ಒಂದು ಒಳ್ಳೆ ವಾತಾವರಣ, ಒಳ್ಳೆ ವೈಬ್ಸ್ ನಿರ್ಮಾಣ ಆಗಿದೆ. ಇವತ್ತು ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ ಇವನ್ ಹುಟ್ಟುಹಬ್ಬದ ದಿನ. ಇವನಿಗೆ ಒಳ್ಳೆ ಗೆಲುವು ಸಿಗ್ಲಿ, ದೊಡ್ಡ ಗೆಲುವು ಸಿಗ್ಲಿ. ಯಾಕಂದ್ರೆ ಅದ್ಭುತವಾದಂತ ನಟ, ಹ್ಯಾಂಡ್ಸಮ್ ಹೀರೋ, ನಮ್ಗಿಂತ ದೊಡ್ಡವನ್ ಅಣ್ಣ ಇವ್ನು ನಮಗೆ. ನಮ್ಮ ಅಣ್ಣ ಇವನು, ನಮ್ಮ ಅಣ್ಣ ಒಂದ್ 5-6 ವರ್ಷ ದೊಡ್ಡವನ್ ನನ್ಕಿಂತ.
ಅದೆಲ್ಲ ಹೇಳಂಗಿಲ್ಲ.
ಇಲ್ಲಿ ಮೀಡಿಯಾದವರು ಇದಾರೆ ಸರ್. ಫಸ್ಟ್ ಯಾವ ಸಿನಿಮಾ ಸರ್ ಬಂದಿದ್ದು? ನನ್ನ ಸಿನಿಮಾನ, ಅಜಯ್ ಸಿನಿಮಾನ ಸರ್?
ಫಸ್ಟ್ ಪ್ರಪಂಚಕ್ಕೆ ಯಾರು ಬಂದಿದ್ದು ಸರ್? ನಾನು, ಪ್ರೇಮ ಸರ್.
ಯಾರು ಸರ್ ಸೀನಿಯರ್ ಹೇಳಿ ಸರ್? ಮೊದಲನೇ ಸಿನಿಮಾ ಇವಂದ ನಂದ?
ಯಾರು ಸೀನಿಯರ್ ಹೇಳಿ ಸರ್? ಅದೇ ಒಬ್ರಿಗೊಬ್ರು ಅಲ್ಲ, ಒಬ್ರಿಗೊಬ್ರು ಪ್ರಾಣ ಕೊಡುವಂತ ಸ್ನೇಹಿತರು ನಮ್ಮ ಚಿತ್ರರಂಗದಲ್ಲಿದ್ದಾರೆ.
ಸರ್, ಅದಕ್ಕೆ ಮೊದಲು ಇವಂದು ಸರ್.
ಅದಕ್ಕೆ ಸಾಕ್ಷಿ ಪ್ರೇಮು, ನಮ್ಮ ರಾಕಿಂಗ್ ಸ್ಟಾರ್ ಯಶ್, ರವಿ ಸರ್ ಎಲ್ಲರೂ ಸೇರಿ ಒಟ್ಟಿಗೆ ನಿಂತಿರೋದು ಇದು ಒಂದು ದೊಡ್ಡ ಸಾಕ್ಷಿ. ಇಂಡಸ್ಟ್ರಿನಲ್ಲಿ ಯೂನಿಟಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬರಿಗೂ ನಾವು ನಿಲ್ತೀವಿ. ಶ್ರಮ ಹಾಕುವಂತ ಮನಸ್ಸುಗಳು ಬೇಕು, ಒಳ್ಳೆ ಸಿನಿಮಾ ಬಗ್ಗೆ ಯಾವಾಗ್ಲೂ ದುಡಿಯುವಂತ ಒಂದು ವ್ಯಕ್ತಿತ್ವ ಬೇಕು. ಅದು ಪ್ರೇಮಲ್ಲೂ ಇದೆ, ನಮ್ಮಲ್ಲಿದೆ. ಹಾಗಾಗಿನೇ ಒಬ್ರಿಗೊಬ್ರು ನಾವು ನಿಲ್ಲೋದು. ಸ್ನೇಹ ಆಫ್ ಕೋರ್ಸ್ ಇದೆ, ಬಟ್ ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸೋದು ಯಾಕೆಂತಂದ್ರೆ ನಾವೆಲ್ಲರೂ ಸಿನಿಮಾನ ಪ್ರೀತಿಸ್ತೀವಿ. ಸೊ ಪ್ರೇಮಿ ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನನ್ನ ಸಹೋದರಿ ಸಮಾದಂತ ಜ್ಯೋತಿ ಅವರಿಗೆ ತುಂಬಾ ಧನ್ಯವಾದಗಳು. ಪಾಪ ಅವ್ರು ಎಲ್ಲದಕ್ಕೂ ಶುಭಾಶಯ ಹಾಕ್ತಾ ಇರ್ತಾರೆ, ಎಲ್ಲದಕ್ಕೂ ವಿಶ್ ಆಗ್ತಾ ಇರ್ತಾರೆ. ನಾನು ರಿಪ್ಲೈ ಮಾಡೋಕ್ಕಾಗಿರಲ್ಲ. Thank you so much. And ಪುಟಾಣಿ ಅಮೃತ, ತುಂಬಾ ಮುದ್ದಾಗಿದೆಯಾ ನೀನು. ಫೀಮೇಲ್ ಸೂಪರ್ ಸ್ಟಾರ್ಸ್ ಅಲ್ಲಿ 100% ಲೀಡಿಂಗ್ ಅಲ್ಲಿ ಒಂದು ದೊಡ್ಡ ಹೆಸರು ಮಾಡ್ಲಿ ಅಂತ ನಾನು ಭಗವಂತಲ್ಲಿ ಕೇಳ್ಕೊಳ್ತೀನಿ. ಏಕಾಂತ್, ನಿನಗೂ ಒಳ್ಳೇದಾಗ್ಲಿ ಕಂದ. ಎಲ್ಲಿದೆಯಮ್ಮ? ಸೂಪರ್ ಸ್ಟಾರ್ ಆಗಿ ನೀನು ಕೂಡ ನಿಮ್ಮ ಅಪ್ಪನಂತೆ ಎಷ್ಟೇ ವಯಸ್ಸಾದ್ರೂ ಹೀಗೆ ಕಾಣೋ ತರ ದೇವ್ರು ನಿನಗೆ ಚಾರ್ಮ್ ಕೊಟ್ಟಿರ್ಲಿ ಅಂತ ಆಶಿಸ್ತೀನಿ.
ಬರ್ಬೇಕಾದ್ರೆ ವೀರೇಶ್ ಥಿಯೇಟರ್ ಮುಂದೆ ಫುಲ್ ಕಾರ್ಗಳು, ಬೈಕ್ಗಳೆಲ್ಲ ಜಾಮ್ ಪ್ಯಾಕ್ ಆಗಿ ಹೌಸ್ಫುಲ್ ಆಗಿತ್ತು. ಒಂದ್ 2 ಮಿನಿಟ್ಸ್ ಅಲ್ಲೇ ನಿಲ್ಲಿಸ್ದೆ ನಾನು, ನಿಲ್ಸು ನಿಲ್ಸು ಅಂತ. ಆ ಸಂತೋಷನ ಕಣ್ ತುಂಬ್ಕೊಬೇಕು ಅಂತ ಹೇಳಿ. ಸೊ ನನ್ನ ಗೆಳೆಯನ ಸಿನಿಮಾ ತುಂಬಾ ಒಳ್ಳೆ ವಿಮರ್ಶೆ ಬಂದಿದೆ, ತುಂಬಾ ಒಳ್ಳೆ ಸಕ್ಸಸ್ಫುಲ್ ಆಗಿದೆ. ಇವತ್ತು ಬೆಳಿಗ್ಗೆ ನನ್ನ ಬರ್ಡೇ ಆಕ್ಚುಲಿ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಯ್ತು. ಕಾರಣ ಏನಂದ್ರೆ ಒಂದು 100-150 ಜನ ನಂಗೆ ತುಂಬಾ ಬೇಕಾದಂತ ಅಭಿಮಾನಿಗಳು ಬರ್ಲಿಲ್ಲ. ಈ ನನ್ ಮಕ್ಳು ಯಾಕೆ ಬರ್ಲಿಲ್ಲ, ಕೈ ಕೊಟ್ಬಿಟ್ರು ಅನ್ನೋ ಚಿಂತೆಯಲ್ಲಿ ಇರ್ಬೇಕಾದ್ರೆ ಆಮೇಲೆ ಬಂದ್ರು. ಯಾಕ್ರೋ ಅಂದ್ರೆ, ಇಲ್ಲಣ್ಣ ಅಜಯ್ ಸರ್ದು ಪಿಕ್ಚರ್ ರಿಲೀಸ್ ಆಗಿತ್ತು, ಹೋಗಿ ನೋಡ್ಕೊಂಡ್ ಬಂದ್ವಿ, ಲೇಟ್ ಆಗೋಯ್ತು, ತುಂಬಾ ಅದ್ಭುತವಾಗಿ ಮಾಡಿದಾರಣ್ಣ ಸಿನಿಮಾ, ಫುಲ್ ಹೌಸ್ಫುಲ್ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡ್ರು, ನೀವ್ ಇನ್ನೂ ಒಂದ್ ಶೋ ನೋಡ್ಕೊಂಡ್ ಬಂದಿದ್ರು ನನ್ಗೆ ಖುಷಿ ಆಗಿರೋದು ಅಂತ ಹೇಳಿದೆ. ಸೊ ತುಂಬಾ ಒಳ್ಳೆ ವಿಮರ್ಶೆ ಬಂದಿದೆ. ಹಾಗಾಗಿ ಬೆಳಿಗ್ಗೆನೆ ಶಿರಡಿಯಿಂದ ಪಾದುಕೆ ಬಂದಿತ್ತು ಮಲ್ಲೇಶ್ವರಂ ಬಾಬಾ ದೇವಸ್ಥಾನಕ್ಕೆ. ಹೋಗ್ಬಿಟ್ಟು ಒಂದು ಸ್ಪೆಷಲ್ ಅಪ್ಲಿಕೇಶನ್ ಹಾಕಿದ್ದೀನಿ. ನನ್ನ ಗೆಳೆಯನ ಸಿನಿಮಾ ಯುದ್ಧಕಾಂಡದಲ್ಲಿ ನನ್ನ ಗೆಳೆಯ
ಅದು ಪೂಜೆ ಮಾಡಿಸಿ ಫೋನ್ ಮಾಡಿನೂ ಹೇಳಿದ್ರು ಪ್ರೇಮ್ ಅವರು.
ದಿಗ್ವಿಜಯ ಸಾಧಿಸ್ಲಿ ಅಂತ ಹೇಳಿ. ಸೊ ಬಾಬಾ ಯಾವತ್ತೂ ನಮ್ಮ ಅಪ್ಲಿಕೇಶನ್ ತಿರಸ್ಕರಿಸಿಲ್ಲ. ಸೊ ಇವತ್ತು ಸಕ್ಸಸ್ಫುಲ್ ಮಾಡೋದ್ರ ಮುಖಾಂತರ ಉತ್ತರವನ್ನ ಕೊಟ್ಟಿದ್ದಾರೆ. ತುಂಬಾ ದೊಡ್ಡ ದಿಗ್ವಿಜಯ ಸಿಗ್ಲಿ ನಿನಗೆ ಇಂಡಸ್ಟ್ರಿನಲ್ಲಿ, ಲೆಜೆಂಡರಿ ಸೂಪರ್ ಸ್ಟಾರ್ ಆಗಿ ಬೆಳಿ ಅಂತ ಆಶಿಸ್ತೇನೆ.
Same to same.